ಹಿಂದುಳಿದ ವರ್ಗಗಳ ವಿರೋಧಿನ ಸಿಎಂ ಸಿದ್ದು. ಸಂಕಷ್ಟ ಬಂದಾಗ್ಲೆಲ್ಲ ಕುರುಬರ ನೆನಪಾಗುತ್ತಾ? ಸಿಎಂ ಸಿದ್ದು ಬಗ್ಗೆ ಹಳ್ಳಿ ಹಕ್ಕಿ ಇದೆಂತ ವಾಗ್ದಾಳಿ. CM Siddaramaiah ಹಿಂದುಳಿದ ವರ್ಗಗಳ ವಿರೋಧಿನ? ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಬಂದಾಗ್ಲೆಲ್ಲ ಕುರುಬರ ನೆನಪಾಗುತ್ತಾ? ಬಿಜೆಪಿಯಲ್ಲಿ ಸೈಡ್ಲೈನ್ ಆಗಿರೋ ಎಂಎಲ್ಸಿ ಹಳ್ಳಿಹಕ್ಕಿ H Vishwanath ಅವರು ಅದ್ಯಾಕೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಆಗಾಗ ಆಕ್ರೋಶ ಹೊರಹಾಕುತ್ತಿರ್ತಾರೆ ಗೊತ್ತಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. H Vishwanath BJP MLC ಇವರ ಅಧಿಕಾರಾವಧಿ ಪೂರ್ಣವಾಗಲು ಇನ್ನು ಕೆಲವೇ ತಿಂಗಳು ಬಾಕಿ ಇದೆ. ಇಂಥ ಟೈಮಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡ್ತಿದ್ದಾರೆ. ಕುರುಬ ಸಮುದಾಯವನ್ನೇ CM Siddaramaiah ವಿರುದ್ಧ ಎತ್ತಿ ಕಟ್ಟೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಬಂದಾಗ್ಲೆಲ್ಲ ಕುರುಬರ ನೆನಪಾಗುತ್ತೆ. ಇದೀಗ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಬಂದಿದೆ. ಹಾಗಾಗಿ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸುವುದಾಗಿ ಹೇಳುತ್ತಿದ್ದಾರೆ. Siddaramaiah ಮನಸ್ಸು ಮಾಡಿದ್ರೆ ಎಂದೂ ಈ ಕೆಲಸ ಮಾಡಬಹುದಿತ್ತು ಅಂತೇಳಿ H Vishwanath ಟೀಕಾ ಪ್ರಹಾರ ನಡೆಸಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ಮೈಸೂರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರೋ H Vishwanath, ಕುರುಬ ಸಮುದಾಯಕ್ಕೆ ಯಾವುದೇ ಕೊಡುಗೆ ನೀಡದ Siddaramaiah ಕುರುಬ ಸಮುದಾಯದ ನಾಯಕರನ್ನ ವ್ಯವಸ್ಥಿತವಾಗಿ ತುಳಿದ್ರು. ಕುರುಬ ನಾಯಕರು ಬೆಳೆಯಲು Siddaramaiah ಬಿಡ್ಲಿಲ್ಲ. ಹಿಂದುಳಿದ ವರ್ಗಗಳ ನಾಯಕ ಅಂತ ಹೇಳುವ Siddaramaiah ಈ ವರ್ಗಕ್ಕೆ ಯಾವುದೇ ಕೊಡುಗೆ ನೀಡಲಿಲ್ಲ, ಹೋರಾಟ ಮಾಡಲಿಲ್ಲ, ಬರೀ ಬೊಗಳೆ ಬಿಟ್ಕೊಂಡು ಓಡಾಡ್ತಿದ್ದಾರೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಹಿಂದುಳಿದ ವರ್ಗಗಳ ಬಗ್ಗೆ ಸಿದ್ದರಾಮಯ್ಯನವರಿಗೆ ಕಾಳಜಿ ಇಲ್ಲ. ನಾಯಕ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸಿದ್ದು HD ದೇವೇಗೌಡರು. ಈಗ ಕಾಗಿನೆಲೆ ಮಹಾಸಂಸ್ಥಾನದ ಕನಕಗುರು ಪೀಠದ ಮಠಾಧಿಪತಿಗಳಲ್ಲಿ ಮನವಿ ಮಾಡುತ್ತೇನೆ. ಕಾಗಿನೆಲೆ ಮಠಾಧಿಪತಿಗಳನ್ನ ಈಗ Siddaramaiah ಮುಂದಕ್ಕೆ ಬಿಡ್ತಾರೆ. ಆದ್ರೆ ಸ್ವಾಮೀಜಿಗಳನ್ನ Siddaramaiah ಪೀಠಾಧಿಪತಿಯನ್ನಾಗಿ ಮಾಡಿಲ್ಲ. ನಿಮ್ಮನ್ನ ಪೀಠಾಧಿಪತಿ ಮಾಡಿದ್ದು ವಿಶ್ವನಾಥ್. ಪ್ರಥಮ ಪೀಠಾಧ್ಯಕ್ಷನೇ ನಾನು. Siddaramaiah ಪರ ಬೀದಿಗೆ ಬರಬೇಡಿ. ಮಠಕ್ಕೂ ಸಿದ್ದರಾಮಯ್ಯನವರಿಗೂ ಯಾವುದೇ ಸಂಬಂಧವಿಲ್ಲ. ಮಠಾಧಿಪತಿಗಳೇನು Siddaramaiah ಅಥವಾ ಕಾಂಗ್ರೆಸ್ ಪಕ್ಷದ ಜೀತದಾಳುಗಳಲ್ಲ ಅಂತೇಳಿ H Vishwanath ಆಕ್ರೋಶ ಹೊರಹಾಕಿದ್ದಾರೆ. ಇನ್ನ ಮಠಾಧಿಪತಿಗಳು Siddaramaiah ಅಥವಾ ಕಾಂಗ್ರೆಸ್ ಪರವಾಗಿ ಬೀದಿಗಿಳಿದ್ರೆ ನಿಮ್ಮ ತಲೆದಂಡವಾಗಲಿದೆ, ನಿಮ್ಮನ್ನ ಪೀಠದಿಂದ ಕೆಳಗಿಳಿಸಬೇಕಾಗುತ್ತೆ. ಕುರುಬರ ಹುಡುಗರಿಗೆ Siddaramaiah ಉತ್ತಮ ಭವಿಷ್ಯ ರೂಪಿಸಲಿಲ್ಲ ಅಂತಾನು MLC H Vishwanath ಕಿಡಿಕಾರಿದ್ದಾರೆ. ಕುರುಬ ಸಮುದಾಯಕ್ಕೆ ST tag ಬೇಕು ಅಂತ Siddaramaiah ಎಂದೂ ಕೂಡ ಸಚಿವ ಸಂಪುಟದಿಂದ ಪಾಸ್ ಮಾಡಲಿಲ್ಲ, ಯಾವತ್ತಿಗೂ ವಿರೋಧಿಸಿದವರು. ಆದ್ರೆ ಬಿಜೆಪಿಯವರು ಬಸವರಾಜ ಬೊಮ್ಮಾಯಿ ಅವಧಿಯಲ್ಲಿ ನಾವೆಲ್ಲ ಒತ್ತಾಯಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಕಳಿಸಿದ್ವಿ. ಕುಲಶಾಸ್ತ್ರ ಅಧ್ಯಯನವನ್ನ ಮಾಡಲಾಗಿತ್ತು. ನಂತರ ಬಂದ Siddaramaiah ಸರ್ಕಾರ ಅದನ್ನ ಸುಮ್ಮನೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು. ಕಾನೂನು ಪ್ರಕಾರ ಅದು ಆಗ್ಲಿಲ್ಲ, ಬೇಕಂತ ಮಾಡಿ ಅದು ತಪ್ಪುವ ಹಾಗೆ ಮಾಡಿದ್ರು ಅಂತೇಳಿ H Vishwanath ಆರೋಪಿಸಿದ್ದಾರೆ. ಇನ್ನ 350 ಕಿಲೋಮೀಟರ್ ಕಾಗಿನೆಲೆ ಮಹಾಸಂಸ್ಥಾನದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ಮಾಡಿದ್ವಿ. ಆಗ ಅದಕ್ಕೂ ವಿರೋಧ ಮಾಡಿದ್ರು Siddaramaiah. ಯಾಕೆ ಬೇಕಿತ್ತು ಪಾದಯಾತ್ರೆ ಅಂತ ಪ್ರಶ್ನೆ ಮಾಡಿದ್ರು. ಆದ್ರೀಗ ಸಂಕಷ್ಟ ಬಂದಿದೆ. DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಕಾಂಗ್ರೆಸ್ನಲ್ಲಿ ಒತ್ತಾಯ ಬಂದಿರೋದ್ರಿಂದ ಈಗ ಕುರುಬರನ್ನ ಬನ್ನಿಯಪ್ಪ ಬನ್ನಿಯಪ್ಪ ಅಂತ ಕರೆಯುತ್ತಿದ್ದೀರಾ. ಸಂತೋಷವಾಗಿದ್ದಾಗ ಕುರುಬರನ್ನ ಒದ್ದಿದ್ದೀರಾ. ಹೀಗಾಗಿ ಕುರುಬರಿಗೆ ಏನು ಮಾಡಿಲ್ಲ. ಕಾಗಿನೆಲೆ ಮಹಾಸಂಸ್ಥಾನ ಕಟ್ಟುವಾಗಲೂ ನೀವಿರ್ಲಿಲ್ಲ.
ನನ್ನ ಆದಿಯಾಗಿ ಕುರುಬರನ್ನ ತುಳಿದರೆ ವಿನಃ ಯಾರನ್ನು ಬೆಳೆಸಿಲ್ಲ ಅಂತೇಳಿ H Vishwanath ಆರೋಪಿಸಿದ್ದಾರೆ. ಕುರುಬ ಸಮುದಾಯದ ನಾಯಕತ್ವವನ್ನ ತುಳಿದ್ರು. ಪರಿಶಿಷ್ಟ ಪಂಗಡಕ್ಕೆ ಸೇರಬೇಕೆಂದು ಹೋರಾಟ ಮಾಡಿಕೊಂಡು ಬಂದ್ವಿ, ಆದ್ರೆ ಯಾವತ್ತೂ ಸಹಾಯ ಮಾಡಿಲ್ಲ. 4 ಜನರನ್ನ MLC ಮಾಡಿದ್ದೀರಲ್ಲ, ಅದರಲ್ಲಿ ಯಾರಾದ್ರೂ ಹಿಂದುಳಿದ ವರ್ಗದವರಿದ್ದಾರಾ? HM Revanna ಅವರನ್ನ ಮಾಡಬಹುದಿತ್ತಲ್ವಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ರಾಜ್ಯದಲ್ಲಿ ಜಾತಿ ಗಣತಿಗೆ ಆದೇಶಿಸಿರುವ ವಿಚಾರದ ಬಗ್ಗೆ ಮಾತನಾಡಿ, ಕಾಂತರಾಜು ಆಯೋಗ ನೀಡಿರುವ ಜಾತಿ ಗಣತಿ ವರದಿ ನೀಟಾಗಿದೆ, ಆದ್ರೆ ಅದನ್ನ ಜಾರಿಗೊಳಿಸಲು ಧೈರ್ಯ ತೋರದ ಷಂಡ ಹೇಡಿ ಮುಖ್ಯಮಂತ್ರಿ Siddaramaiah. ಕಾಂತರಾಜು ಆಯೋಗ ನೀಡಿದ ಜಾತಿ ಗಣತಿ ವರದಿಯನ್ನ 10 ವರ್ಷಗಳ ಕಾಲ ತಲೆ ಕೆಳಗಿಟ್ಕೊಂಡು ಮಲಗಿದ್ರು. Siddaramaiah ಹಿಂದುಳಿದ ವರ್ಗಗಳ ವಿರೋಧಿ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ ಅಂತೇಳಿ H Vishwanath ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, BJP MLC H Vishwanath ಅವರ ಆಕ್ರೋಶ ಕುರುಬ ನಾಯಕರನ್ನ ಬೆಳೆಸಿಲ್ಲ ಅಂತಾನೋ ಇಲ್ಲ ತಮ್ಮನ್ನ ಬೆಳೆಸಿಲ್ಲ ಅಂತಾನೋ ಗೊತ್ತಾಗುತ್ತಿಲ್ಲ. ಯಾಕಂದ್ರೆ ಇವರ BJP MLC ಅವಧಿ ಸದ್ಯದಲ್ಲೇ ಕೊನೆಯಾಗಲಿದೆ. ಇವರನ್ನ ಬಿಜೆಪಿ ನಾಯಕರು ವಿಶ್ವಾಸಕ್ಕೆ ತಗೊಂಡಿಲ್ಲ. ಇವರ MLC ಅವಧಿ ಮುಗಿದ ಮೇಲೆ ಇವರನ್ನ ಯಾವ ಪಕ್ಷವೂ ಸೇರಿಸಿಕೊಳ್ಳಲು ಮನಸ್ಸು ಮಾಡ್ತಿಲ್ಲ. ಹೀಗಾಗಿ CM Siddaramaiah ಅವರ ವಿರುದ್ಧ ಟೀಕೆ ಮಾಡಿ ಕಾಂಗ್ರೆಸ್ ಸೇರಲು ಬಯಸುತ್ತಿದ್ದಾರಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಹಾಗೆ ನೋಡಿದ್ರೆ Siddaramaiah ಬರೀ ಕುರುಬ ಸಮುದಾಯಕ್ಕೆ ಸೀಮಿತವಾದ ನಾಯಕರಲ್ಲ, ಅಹಿಂದ ವರ್ಗದ ನಾಯಕ, ಎಲ್ಲಕ್ಕಿಂತ ಮುಖ್ಯವಾಗಿ ಈ ರಾಜ್ಯದ ಮುಖ್ಯಮಂತ್ರಿ. ಪರಿಸ್ಥಿತಿ ಹೀಗಿರುವಾಗ ಬರೀ ಕುರುಬರನ್ನ Siddaramaiah ಬೆಳೆಸಿಲ್ಲ, ಕುರುಬರಿಗೆ ಪ್ರಾಮುಖ್ಯತೆ ಕೊಟ್ಟಿಲ್ಲ ಅನ್ನೋ H Vishwanath ಅವರ ಆರೋಪ ಸರಿಯಲ್ಲ. ಜೊತೆಗೆ Siddaramaiah ನವರನ್ನ ಒಂದು ಜಾತಿಗೆ ಕಟ್ಟಿ ಹಾಕಿ ಸಂಕುಚಿತಗೊಳಿಸುವ ಪ್ರಯತ್ನ ಮಾಡೋದು ಸರಿಯಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.